ನಿಮ್ ನಮಸ್ತೆ ಅಮ್ಮ, ನಿಮ್ ನಿಮ್ಮ ಹೆಸರು?
ಹೌದು. ಇಲ್ಲೇ
Valliyamma. ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ಇಲ್ಲೇ ನಾನು ಹ್ಞೂ ಅದೇ ಶೋಲ್ಡ್ರ್ ಶೋಲ್ಡ್ರ್ ಕೈ ಎತ್ತಕ್ಕಾಗ್ತಾ ಇರಲಿಲ್ಲ.
ನಾವೇ ನಾಗರಬಾವಿಯಿಂದ. ಏನ್ ಪ್ರಾಬ್ಲಮ್ ಇತ್ತಮ್ಮ ನಿಮಗೆ? ಶೋಲ್ಡರ್ ಪೇನ್ ಇತ್ತು. ಹಾ,
ಈಗ ಐದು ದಿನ ಆಯಿತು ನಮ್ಮದು.
ಐದು ದಿನ ಆಯ್ತು.
ಈಗ ಪರವಾಗಿಲ್ಲ ಸ್ವಲ್ಪ.
ಕೈ ಎತ್ತೀರಾ?
ಹಾಂ, ಈಗ ಎತ್ತೀನಿ, ಅಷ್ಟು ಎತ್ತೀನಿ.
ಅಷ್ಟು ಎತ್ತೀರಾ? ಮುಂಚೆ?
ಮುಂಚೆ ಎತ್ತಕ್ಕಾಗ್ತಾ ಇಲ್ಲ, ತಿರ್ಗ್ಸೋಕ್ಕಾಗ್ತಾ ಇಲ್ಲ, ಈಗ ಪರವಾಗಿಲ್ಲ.
ಇವಾಗ ತಿರುಗಿಸ್ತೀರಾ?
ಹಾಂ, ಈಗ ಹುಷಾರು.
ಕೈಯೆಲ್ಲ ತಿರುಗಿಸ್ತೀರಾ? ಹಾಂ, ಓಕೆ ಅಮ್ಮ,
ನಾನು ಹದಿನೈದು ದಿನ ಹೋದ ತಿಂಗಳು Physiotherapy ಮಾಡ್ಕೊಂಡಿದ್ದೆ.
ಓಕೆ ಅಮ್ಮ,
ಆದ್ರೂ ಅದು ಹೋಗ್ತಾನೆ ಇರಲಿಲ್ಲ, ತುಂಬ ನೋವಿತ್ತು.
ಓಕೆ,
ತಲೆ ಬಚ್ಕೊಳಕ್ ಆಗ್ತಾ ಇಲ್ಲ, ಸೀರೆ ಪಿನ್ನ ಮಾಡ್ಕೊಳಕ್ ಆಗ್ತಾ ಇಲ್ಲ. ಈಗ ಪರವಾಗಿಲ್ಲ ಸ್ವಲ್ಪ. ಹಾಂ, ಸರಿ.
ಪರವಾಗಿಲ್ಲ ಅಲ್ಲ? ಓಕೆ, ಅದು ಬಿಟ್ಟರೆ ಬೇರೆ ಏನು ರಿಸಲ್ಟ್ ಸಿಕ್ಕಿದೆ? ಮಂಡಿ ನೋವು ಆ ಥರ ಏನಾದ್ರು ನಿಂತಿದೆ?
ಹಾಂ, ಅದು ಸ್ವಲ್ಪ ಪರವಾಗಿಲ್ಲ. ಅದು ಒಂದು ದಿನ ಹಾಕಿದ್ರು, ಒಂಚೂರು ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ, ಮಂಡಿ ನೋವು ಕಮ್ಮಿ ಆಗಿದೆ. ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ ಥೆರಪಿ ಬಗ್ಗೆ?
ಈ ಥರ ಮಿಷಿನ್ ನಾವು ತಗೋಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ.
ನಾನು ಕೂಡ ರೆಡಿ ಇದ್ದೀನಮ್ಮ, ಯಾವಾಗ ತಗೊಳ್ತೀರಾ ಹೇಳಿ.
ಹ್ಞೂ,
Okay
last day phone number ಇಸ್ಕೊತೀವಿ. Phone number ತಗೊಂಡು ನಿಮ್ಗೆ ಅಲ್ಲಿ ಬಂದು ಮೀಟ್ ಮಾಡ್ತೀವಿ.
okay ಓಕೆ Physiotherapy ಎಷ್ಟು ಖರ್ಚು ಮಾಡಿದ್ದೀರಾ ನೀವು?
ನಾವು ಹದಿನೈದು ದಿನಕ್ಕೆ ಫೈವ್ ಹಂಡ್ರೆಡ್ ಒಂದು ಕೈಗೆ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಒಂದು.
ಹಾಂ, ಪರ್ ಡೇ ಎಷ್ಟು ಟೈಮು?
ಹಾಂ, ಹದಿನೈದು ದಿನ ಮಾಡಿಸಿ
ಹದಿನೈದು ದಿನ. ಓಕೆ, ಒಂದು ದಿನಕ್ಕೆ ಎಷ್ಟು ಅವರ್ ಇರ್ತಿತ್ತು?
ಫೈವ್ ಹಂಡ್ರೆಡ್. ಎಷ್ಟು ಇದೆ, ಹಾಫ್ ಅನ್ ಅವರ್ ಇರ್ತಾ ಇದ್ರು.
ಹಾಫ್ ಅನ್ ಅವರ್ ಇರ್ತಾ ಇತ್ತು.
ಇದೇ ಸೇಮ್ ಏನೋ ಇದೆಲ್ಲ ಹಾಕಿ ಮಾಡ್ತಾಯಿದ್ರು. ಆದ್ರೂ ಅದು ಅದು ಮಾಡ್ಕೊ ಬಂದಿದ್ದ ದಿನ ಮಧ್ಯಾಹ್ನ ಗಂಟೆ ಚೆನ್ನಾಗಿರೋದು, ಇಲ್ಲಾಂದ್ರೆ ನಮ್ಮ ಸಾಯಂಕಾಲ ಕೈ ಎತ್ತಕ್ಕಾಗ್ತದೆ. ಮಾರನೇ ದಿನ ಹೋಗಿ ಮಾಡಿಸ್ಕೊಳ್ಳೋದು.
ಹೌದು. ಓಕೆ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಇಷ್ಟಪಡ್ತೀರಾ?
ಇದು ಪರವಾಗಿಲ್ಲ.
ಪರವಾಗಿಲ್ಲ. ಐ ಹದಿನೈದು ದಿನಕ್ಕಿಂತ ಈಗ ಐದು ದಿನದಲ್ಲಿ ಗೊತ್ತಾಗ್ತಾ ಇದೆಯಲ್ಲ, ಐದು ನಾಲ್ಕು ದಿನಕ್ಕೆ ಗೊತ್ತಾಗ್ತಾ ಇದೆ.
ಹಾಂ, ಆಯ್ತು. ಹಾಂ, ಹೌದು. ಹಾಂ ಹಾಂ ಹಾಂ.
ಓಕೆ, thank you ಮಾ, thank you so much ನಿಮಗೆ.